ಮುಖಾಂತರ ಕೇಳಿ ಬರಕತ್ತೈತಿ. ಇದನ್ನು ವೀರಶೈವ ಮತ್ತು ಒಕ್ಕಲಿಗ ಶಾಸಕರು ಮತ್ತು ಮಂತ್ರಿಗಳು ವಿರೋಧವನ್ನು ಮಾಡಿ ಸಮುದಾಯದ ರಕ್ಷಣೆಗೆ ನಿಲ್ಲಬೇಕು. ಹಿಂದುಳಿದ ವರ್ಗಗಳ ಸವಲತ್ತಿನ ಬಗ್ಗೆ ಏನು ಕೊಡ್ತಾರೋ ಬೇಕಾದಷ್ಟು ಕೊಡಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಅವರು ಭಾಳ ಸುಂದರವಾಗಲಿಕ್ಕೆ, ಹಸನು ಮಾಡಲಿಕ್ಕೆ ಸರ್ಕಾರ ಏನು ಸಹಾಯ ಸಹಕಾರವನ್ನು ಮಾಡ್ತೈತೆ ಮಾಡಲಿ, ನಮ್ಮದು ವಿಚಾರ ಇಲ್ಲ. ಅದರ ಜೊತೆಗೆ ನಮ್ಮ ಸಮುದಾಯಗಳ ರಕ್ಷಣೆಗೆ ಕಾಂಗ್ರೆಸ್ಸಿನ ಶಾಸಕರು ಮತ್ತು ಗೌರವಾನ್ವಿತ ಸಚಿವರು ಕೇವಲ ಮುಖ್ಯಮಂತ್ರಿಯ ಮಾತಿಗೆ, ತಮ್ಮ ಕುರ್ಚಿ ಆಸೆಗೆ, ನಾ ಸಚಿವರಿಗೆ ಕಡಾಖಂಡಿತವಾಗಿ ಹೇಳ್ತೇನೆ, ನಿಮ್ಮ ಕುರ್ಚಿ ಆಸೆಗೆ ಸಮಾಜವನ್ನು ಬಲಿ ಕೊಡಬೇಡ್ರಿ ಅನ್ನುವಂಥ ಮಾತನ್ನು, ಮನವಿಯನ್ನು, ಎಚ್ಚರಿಕೆಯನ್ನು ಕೊಡ್ತೇನೆ. ಒಂದು ವೇಳೆ ನೀವೇನಾದರೂ ಮುಖ್ಯಮಂತ್ರಿಗಳ ಪ್ರೆಷರಿಗೆ ಬೆಂಡಾಗಿ ಈ ವರದಿಯನ್ನು ಜಾರಿಗೆ ತರಲಿಕ್ಕೆ ಒಪ್ಪಿಕೊಂಡ್ರೆ ಮುಂದಿನ ಚುನಾವಣೆಯಲ್ಲಿ ಸಮಾಜ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೈತಿ ಅನ್ನುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಗದಗ್ನಲ್ಲಿ ಬಿಜೆಪಿ ಶಾಸಕ ಸಿಸಿ ಪಾಟೀಲ್ ಹೇಳಿಕೆ, ಯಾವುದಾದ್ರೂ ರೆಸಲ್ಯೂಷನ್ ತರ್ತಾರೆ, ಅವಕ್ಕೆ ಸಹಿ ಮಾಡಲು ಮಾತ್ರ ಎಂಎಲ್ಎ ಬೇಕು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾರಿಗೂ 10 ರೂಪಾಯಿ ಅನುದಾನ ಇಲ್ಲ, ಒಂದು ಭೂಮಿ ಪೂಜೆ ಕೂಡ ಇಲ್ಲ. ನಾವು ಕಟ್ಟಿಸಿದ್ದ ಬಿಲ್ಡಿಂಗ್ ಇಂದು ಉದ್ಘಾಟನೆ ಮಾಡಿಸಿದ್ದಾರೆ. ಇದೊಂದು ಪಾಪರ್ ಸರ್ಕಾರ.
ನಮ್ಮ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಜಾರಕಿಹೊಳಿ ಅವರು ಹಿಂದಿನ ಸರ್ಕಾರ ಕೆಲಸ ಕೊಟ್ಟೈತಿ ಅಂತ, ಹಿಂದಿನ ಸರ್ಕಾರ ಕೆಲಸ ಕೊಟ್ಟೈತಿ, ಸತೀಶ್ ಜಾರಕಿಹೊಳಿ ಅವ್ರ ಕ್ಷೇತ್ರಕ್ಕೂ ಕೊಟ್ಟೇನಿ. ಅವಾಗ ಸತೀಶ್ ಜಾರಕಿಹೊಳಿ ಅನುದಾನ ಐತಿ ಏನು ಹಂಗೆ ಕೆಲಸ ಕೊಡಕತ್ತಿಪ್ಪ ಅಂತ ಕೇಳಬೇಕಿತ್ತಲ್ಲ. ತನ್ನ ಕ್ಷೇತ್ರಕ್ಕೆ ರಸ್ತಾ ಬೇಕು, ಈಗ ಬಿಲ್ ಕೊಡೋಕ್ಕಾಗಲ್ಲ ಅಂದ ಕೂಡಲೇ ಹಿಂದಿನ ಸರ್ಕಾರ ಕೊಟ್ಟೈತಿ. ಹಿಂದಿನ ಸರ್ಕಾರ ಹೋಗಿ 2 ವರ್ಷ ಆಗಕ್ಕೆ ಬಂತು, ಟ್ಯಾಕ್ಸ್ ಕಲೆಕ್ಷನ್ ಎಲ್ಲಿಗೆ ಹೋಯಿತು, ಏನು ಮಾಡಿದ್ರಿ? ಹಿಂದಿನ ಸರ್ಕಾರದ ಮೇಲೆ ಎಷ್ಟು ದಿವಸ ನೀವು ನೆಪ ಹಾಕವರು? ಯಾವ ಉದ್ದೇಶಕ್ಕಾಗಿ ಗುತ್ತಿಗೆದಾರರ ಬಿಲ್ಲನ್ನು ಪೆಂಡಿಂಗ್ ಇಟ್ಕೊಂಡು ಕುಂತೀರಿ ಅನ್ನೋದನ್ನು ಸ್ಪಷ್ಟಪಡಿಸ್ಬೇಕು. ಏನು HD Kumaraswamy ಅವ್ರು ಹೇಳಿದ ಕರೇನೋ, ಗುತ್ತಿಗೆದಾರರು ಹೇಳ್ತಾ ಇರೋದು ಕರೇನೋ, ಇದನ್ನು ಸ್ಪಷ್ಟಪಡಿಸ್ಬೇಕು. BBMPಯನ್ನು ಹೊರತುಪಡಿಸಿ 32,000 ಕೋಟಿ ರೂಪಾಯಿಗಳ ಬಿಲ್ ಪೆಂಡಿಂಗ್ ಅದಾವ. BBMP ಹೊರತುಪಡಿಸಿ BBMP ಅದು ಕುಡಿಸಿರೋ ಒಂದು 70-80 ಸಾವಿರ ಕೋಟಿ ಆಕೈತಿ. ಅಂದರೆ ಸಿದ್ದರಾಮಯ್ಯ ಮಂಡಿಸುವ ಮುಂದಿನ ಬಜೆಟ್ಟಿನ ಅರ್ಧ ಭಾಗ ಗುತ್ತಿಗೆದಾರರ ಬಾಕಿ ಹಣವನ್ನು ತೀರ್ಸಕ್ಕೆ ಹೋಕೈತಿ. 2 ವರ್ಷ ಎಲ್ಲ MLAಗಳು, ಇವತ್ತು ನಾನು 4ನೇ ಟರ್ಮ್ MLA, ಕೇವಲ ಪೇಪರ್ನಾಗ MLA. ಯಾವಾರ ಒಂದಿಷ್ಟು ರೆಸೊಲ್ಯೂಷನ್ ತೊಗೊಂಬರ್ತಾರ, ಅವನು ಹಂಚಿದ್ದು ಇವ್ನು ಹಂಚಿದ್ದು, ಅದಕ್ಕೆ ಸಹಿ ಮಾಡೋಕ್ಕಷ್ಟೇ MLA. Paper tiger ಅಂತಾರಲ್ಲ, ಹಾಗೆ ಎಲ್ಲ ಶಾಸಕರು ಪೇಪರ್ ಶಾಸಕರಾಗೇವಿ. ನಾನು ಹಿಡ್ಕೊಂಡು ಯಾವನಿಗೂ 10 ರೂಪಾಯಿ ಅನುದಾನ ಇಲ್ಲ, ಒಂದು ಭೂಮಿ ಪೂಜೆ ಇಲ್ಲ. ಏನಾರ ಭೂಮಿ ಪೂಜೆ ಮಾಡಿದ್ರೆ ನಮ್ಮ ಸರ್ಕಾರದಾಗ ಉಳ್ದ ಲೆಫ್ಟ್ ಓವರ್ ವರ್ಕ್ ಅಂತೇವಲ್ಲ, ಅಂಥವು ಭೂಮಿ ಪೂಜೆ ಮಾಡ್ತೇವೆ. ನಾವು ಕಟ್ಟಿಸಿದಂಥ ಬಿಲ್ಡಿಂಗ್ಗಳನ್ನು ಇವತ್ತು ಉದ್ಘಾಟನೆ ಮಾಡಕತ್ತೇವೆ. ಇದೊಂದು ಪಾಪರ್ ಸರ್ಕಾರ, ಇದೊಂದು ಪಾಪರ್ ಸರ್ಕಾರ.
ಮತಾಂಧರಿಗೆ ರಕ್ಷಣೆ ಕೊಡ್ತಿರ್ತಕ್ಕಂಥ ಸರ್ಕಾರ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಆಕಳ ಕೆಚ್ಚನ್ನು, ಆಕಳ ಮೊಲೆಯನ್ನು ಕೊಯ್ದಂಥ ಉದಾಹರಣೆ ಇದ್ದಿಲ್ಲ. ಸಿಟಿ ರವಿನ ರಾತ್ರೋರಾತ್ರಿ ಬಂಧಿಸಿ ಎಲ್ಲಿ ಬೇಕಾದಲ್ಲಿ ಅಡ್ಡಾಡಿಸಿದರು. ಈ ಕ್ಷಣದವರೆಗೂ ಅಪರಾಧಿಗಳನ್ನು ಹಿಡಿಯೋಕ್ಕಾಗಿಲ್ಲ. ಸನ್ಮಾನ್ಯ ಜಮೀರ್ ಅವ್ರು ಹೇಳ್ತಾರ, 4 ಆಕಳ ಕೊಡಿಸ್ತೇನಂತ. ಕೊಯ್ದಾಗ ಆಕಳದ ನೋವು ಅನುಭವಿಸಿದ ವೇತನ ಜಮೀರ್ ಅವರ ನಿಮಗೇನು ಗುರುತು?
ಮತಾಂಧರಿಗೆ ರಕ್ಷಣೆ ಕೊಡ್ತಿರುವ ಸರ್ಕಾರ. ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿ ಆಕಳ ಕೆಚ್ಚಲನ್ನ ಕೊಯ್ದು ಉದಾಹರಣೆ ಇದ್ದಿಲ್ಲ. ಈ ಕ್ಷಣದವರೆಗೆ ಆರೋಪಗಳನ್ನು ಹಿಡಿಯೋಕೆ ಆಗಿಲ್ಲ. ಸಿಟಿ ರವಿನ ರಾತ್ರೋರಾತ್ರಿ ಬಂಧಿಸಿ ಎಲ್ಲಿ ಬೇಕಂದ್ರಲ್ಲಿ ಓಡಾಡಿಸಿದ್ರು. ಜಮೀರ್ ಹೇಳ್ತಾರೆ 4 ಆಕಳು ಕೊಡಿಸ್ತೀನಿ ಅಂತಾರೆ. ಕೊಯ್ದಾಗ ಆಕಳಿನ ನೋವು ವೇದನೆ ನಿಮ್ಗೇನು ಗೊತ್ತು? ಈ ಸರ್ಕಾರ ಇರೋದಕ್ಕಿಂತ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋದು ಒಳಿತು, ಶಾಸಕ ಸಿಸಿ ಪಾಟೀಲ್ ಹೇಳಿಕೆ.
ಅಂಗನವಾಡಿ ಕಾರ್ಯಕರ್ತರಿಗೆ 15,000 ಏರ್ಸಾಕಾಗವಲ್ದು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಿಗೆ 25,000 ಪಗಾರ. ಹಗಲಿ ರಾತ್ರಿ ಸರ್ಕಾರದ ಎಲ್ಲ ಕೆಲಸಕ್ಕೂ ಉಪಯೋಗ ಆಗೋರು ಅಂಗನವಾಡಿ ಕಾರ್ಯಕರ್ತೆಯರು. ಆಕೆಗೆ ಇನ್ನೂ 15,000 ಕೊಡೋಕ್ಕಾಗವಲ್ದು. ಇವು ಗ್ಯಾರಂಟಿ ಸಮಿತಿ ಅಧ್ಯಕ್ಷ MLAನ ಮಕ್ಕಳು, ಇವ್ರಿಗೆ 25,000. ಇದನ್ನು ನೋಡ್ರಿ, ನೀವು ಯಾರೂ ಮಾತಾಡೋಲ್ರಿ ಇದನ್ನು. ಇದ್ಯಾವ ನ್ಯಾಯ? ಕೂಸು ಕಟ್ಕೊಂಡು ಅಕ್ಕಿ ನೌಕರಿಗೆ ಹೋಗ್ಬೇಕು, 12 ತಾಸು ಕೆಲಸ ಮಾಡ್ಬೇಕು, ಮತ್ತು DC ಹೇಳಿದ್ದು ಕೇಳ್ಬೇಕು, ತಹಸೀಲ್ದಾರ್ ಹೇಳಿದ್ದು ಕೇಳ್ಬೇಕು. ಆಕೆ ಅಂಗನವಾಡಿ ಕಾರ್ಯಕರ್ತರ ಜೀವನ ಅಂದ್ರೆ ಊಹಿಸಲಾರ್ದಷ್ಟು ಕಷ್ಟದ ಜೀವನ. ಅದರ ಆಕೆಗಿಂತ ಹೆಚ್ಚು ಕೆಲಸ ಮಾಡುವಂಥ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಿಗೆ 25,000. ಪ್ರಾಮಾಣಿಕವಾಗಿ ಒಪ್ಕೊತೇನಲ್ಲ, ಸಿಟ್ಟಿಂಗ್ MLA ಒಪ್ಕೊತೇನೆ, ಪ್ರಾಮಾಣಿಕತೆಯಿಂದ ಪ್ರಾಂಜಲ ಮನಸ್ಸಿಂದ ಒಪ್ಕೊತೇನೆ. ಸೂಪರ್ MLA BR Yamagal. ಹಾಂ ಎಲ್ಪ ನಾ ನನಗೆ ಅವ್ರಿಗೆ ಟೀಕೆಗೆ ಉತ್ತರ ಕೊಡೋದಿಲ್ಲ. ಏನು ನೈತಿಕತೆ ಇಟ್ಕೊಂಡು ನನ್ನ ಮೇಲೆ ಪ್ರಶ್ನೆ ಮಾಡ್ತಾರೆ ಅವ್ರು.
ಅವಶ್ಯಕತೆಯೂ ಇಲ್ಲ.
ಹಾಂ, ಅದರ ಅವಶ್ಯಕತೆನೇ ಇಲ್ಲ.
ಅವಶ್ಯಕತೆ ಅವಶ್ಯಕತೆ ಇಲ್ಲ ಅದು ಟೀಕೆ.
ಏನು ಬೇಕಾದ್ದು ಹೇಳಿ ಅವ್ರ ಸ್ವಭಾವ ಹೇಳ, ನಾನು ಸಿಟ್ಟಿಗೆ ಎಬ್ಬಿಸ್ಬೇಕು, ನಾ ಅವ್ರನ್ನ ಬಾಯಿಗೆ ಬಂದಂಗೆ ಬೇಯಬೇಕು, ಅದರ ಸಿಂಪತಿ ತೊಗೊಂಡು ಜನರ ಮುಂದೆ ಹೋಗ್ಬೇಕು. ಆ ತಂತ್ರಕ್ಕೆ ನಾ ಬಲಿಪಶು ಆಗೋದಿಲ್ಲ. ಅವ್ನು ಬೇಕಾದಂಗೆ ನಾನು ಬೇದರೂ ಅವಾಗ ನಾನು ತಿರುಗಿ ಹೊಳ್ಳಿ ಏನೂ ಅನ್ನೋದಿಲ್ಲ. ಇದನ್ನು ಕಾಯಂ ಜೀವನೋದ್ದಕ್ಕೂ ಇದನ್ನ ಮಾಡ್ಕೊತ ಬಂದಾರ. ನಾ ಸಿಟ್ಟಿಗೆ, ನಾ ಸ್ವಲ್ಪ ಸಿಟ್ಕ ಏನಾರ ಬೇಯಬೇಕು ನೋಡು, ಪಾಟೀಲರು ಬಲಾಢ್ಯರು, ಜಾತಿ ಬಲ, ಹಣಬಲ, ನಮ್ಮನ್ನೆಲ್ಲ ಹೀಗೆ ಮಾಡಿಬಿಡ್ತಾರೆ ಅಂತ ಬೆಂಗಳೂರಾಗ ಹುಟ್ಟಿದವ್ರ ಮಾತಾಡ್ಕೊತ ಹೋಗ್ಬಿಡ್ತಾರೆ.